ಆಗಸ್ಟ್ ಹದಿಮೂರರ ಬುಧವಾರದಂದು ಹೊನ್ನಾಳಿ ಪಟ್ಟಣದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಭಕ್ತ ಬೃಹತ್ ಜಾಥಾ ಮೆರವಣಿಗೆ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಕೆಲ ಅನಾಮಿಕರ ವಿರುದ್ಧ ಹೊನ್ನಾಳಿ ಪಟ್ಟಣದಲ್ಲಿ ಬುಧವಾರದಂದು ಹಿರೇಕಲ್ಮಠದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಶಾಂತಿಯುತವಾಗಿ ಬೃಹತ್ ಜಾಥಾ ಮೆರವಣಿಗೆ ನಡೆಸಲಾಗುವುದು ಎಂದು ಭಕ್ತರದ ವಸ್ಕೆರಿ ಸುರೇಶ್ ಹೇಳಿಕೆ ಹೊನ್ನಳ್ಳಿಪಟ್ಟಣದ ಚನ್ನಪ್ಪ ಸೌಹಾರ್ದ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಪವಿತ್ರ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕುರಿತು ಹಾಗೂ ವೀರೇಂದ್ರ ಹೆಗಡೆ ಮತ್ತು ಅವರ ಕುಟುಂಬಸ್ಥರ ವಿರುದ್ಧ ಅನಾಮಿಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಇದರಿಂದಾಗಿ ಈಗಾಗಲೇ ಕೋಟ್ಯಾಂತರ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಈಗಾಗಲೇ ಸಮಾಜದಲ್ಲಿ ಎರಡು ಬಣಗಳು ನಿರ್ಮಾಣವಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿದೆ ಇದು ಮುಂದಿನ ದಿನಗಳಲ್ಲಿ ಸಮಾಜದ ಉದ್ವಿಗ್ನತೆ ಮತ್ತು ಶಾಂತಿ ಭಂಗಕ್ಕೆ ಕಾರಣವಾಗಬಹುದು ಕುಮಾರಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ನಾವು ಅವರ ಪರ ಆದರೆ ಎಸ್ಐಟಿ ತನಿಖೆ ಮಾಡುತ್ತಿರುವಾಗ ನಾವೆಲ್ಲರೂ ಕಾನೂನು ವರದಿ ಬರುವ ತನಕ ಕಾಯಬೇಕು ಆದರೆ ಕೆಲ ಅನಾಮಿಕರು ಸೌಜನ್ಯ ಹೆಸರು ಹೇಳಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ ಅಂಥವರನ್ನು ಎಸ್ಐಟಿ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಆಗಸ್ಟ್ ಹದಿಮೂರರ ಬುಧವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹೊನ್ನಾಳಿ ನಗರದ ಹಿರೇಕಲ್ಮಠದಿಂದ ಸಂಗೊಳ್ಳಿ ರಣದ ವೃತ್ತದವರೆಗೆ ಶಾಂತಿಯುತವಾಗಿ ಮೆರವಣಿಗೆ ಜಾಥಾ ನಡೆಸಲಾಗುವುದು ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು ಈ ಜಾಥಾ ಮೆರವಣಿಗೆಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಭಕ್ತರಾದ ಹೊಸಕೆರೆ ಸುರೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಈ ಸುದ್ದಿಗೋಷ್ಠಿಯಲ್ಲಿ ಭಕ್ತರಾದ ಕತ್ಕಿ ನಾಗರಾಜ್ ರಮೇಶ್ ಸರಳಿಮನೆ ಮಂಜುನಾಥ್ ಸಿದ್ದಪ್ಪ ಕುಮಾರಸ್ವಾಮಿ ಉಪಸ್ಥಿತರಿದ್ದರು ಶತ ಶತಮಾನಗಳಿಂದ ಹೆಸರಾಗಿರುವಂತಹ ಧಾರ್ಮಿಕ ಕ್ಷೇತ್ರ ಪವಿತ್ರ ಕ್ಷೇತ್ರ ಆಗಿರುವ ಧರ್ಮಸ್ಥಳದ ಬಗ್ಗೆ ಹಾಗಾಗಿ ಧರ್ಮ ಮತ್ತು ಸಂಸ್ಕೃತಿ ಮತ್ತು ನಾಡಿನ ಪರಂಪರೆ ಇತಿಹಾಸ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೊನ್ನಾಳಿಯಲ್ಲಿ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ಇದರ ಉದ್ದೇಶ ಈ ಪತ್ರಿಕಾ ಗೋಷ್ಠಿಗೆ ಎಲ್ಲ ನನ್ನ ಹೊನ್ನಾಳಿಯ ಕ್ರಿಯಾಶೀಲ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ನನ್ನ ಹೂರ್ವಾದ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಹಾಗೆಯೇ ಇಲೆಕ್ಟ್ರಾನಿಕ್ ಮೀಡಿಯಾ ಸುರೇಶ್ ಇರ್ಬೋದು ಇರ್ಬೋದು ಎಲ್ಲರೂ ಸಹ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇಡೀ ರಾಜ್ಯಾದ್ಯಂತ ಇವತ್ತು ಬರೀ ಧರ್ಮದ ಬಗ್ಗೆ ಅವಹೇಳನ ಹೇಳಿಕೆಯನ್ನ ಕೊಡ್ತಾ ಇವತ್ತು ಸಮಾಜದಲ್ಲಿ ಕಲುಷಿತವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ ನಾವು ಇವತ್ತು ಏನು ಸರ್ಕಾರದಲ್ಲಿ ಎಸ್ ಐ ಟಿ ತನಿಖೆ ಆಗಿದೆ ಆ ತನಿಖೆ ಬಗ್ಗೆ ನಾವು ಸ್ವಾಗತವನ್ನು ಮಾಡುತ್ತಾ ಇದ್ದೀವಿ ನಾವು ಸಹ ಕಾನೂನನ್ನು ತೆರೆಬಾಗ್ತೀವಿ ಕಾನೂನನ್ನು ಗೌರವಿಸ್ತೀವಿ ಹಾಗೆಯೇ ಈ ಎಸ್ ಐ ತನಿಖೆ ಹಿಂದೆ ಸೌಜನ್ಯದ ಒಂದು ಪ್ರಕರಣವನ್ನು ಇಟ್ಕೊಂಡು ಈ ಒಂದು ಹೋರಾಟವನ್ನು ಕೆಲವೇ ಕೆಲವು ವ್ಯಕ್ತಿಗಳು ಆ ಶಾಂತಿಯನ್ನ ಪಂಗ ರೀತಿಯಲ್ಲಿ ಮಾಡ್ತಾ ಆದರೆ ನಾವು ಇವತ್ತು ಏನು ಅಂತಂದ್ರೆ ಹೇಳ್ತಾ ಇರೋದು ಸೌಜನ್ಯ ಒಂದು ಹೆಸರನ್ನೇ ಇಟ್ಕೊಂಡು ಇವತ್ತು ಕೆಲವು ಅವರು ಮೊಬೈಲ್ಗಳಲ್ಲಿ ಅವ್ರದೇ ಆದಂತಹ ಕ್ರಿಯೇಟ್ ಮಾಡಿಕೊಂಡು ಅದನ್ನ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಹಿರಿಯ ಭಕ್ತರು ಧರ್ಮಸ್ಥಳದ ಅಭಿಮಾನಿಗಳು ಎಲ್ಲರಿಗೂ ಸಹ ಇವತ್ತು ಅವರ ಮನಸ್ಸನ್ನ ಕೆಡಿಸುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ ಆದ್ರೆ ನೀವು ಅಂದರೆ ಸೌಜನ್ಯ ವಿರುದ್ಧವಾಗಿದೆಯಾ ಅನ್ನೋದು ಪ್ರಶ್ನೆ ನೀವು ಬರ್ಬೋದು ನಾವು ಯಾವತ್ತು ಸಹ ಸೌಜನ್ಯ ನಮ್ಮ ಕನ್ನಡ ನಾಡಿನ ಒಂದು ಮಹಿಳೆ ಮಹಿಳೆಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಒಂದು ಹೋರಾಟ ಅದರಲ್ಲಿ ಹಿಂದೆ ಪೊಲೀಸ್ ತನಿಖೆ ಆಗಿದೆ ಸಿ ಬಿ ಐ ತನಿಖೆ ಆಗಿದೆ ಮತ್ತು ಸಿಒಡಿ ತನಿಖೆನೂ ಆಗಿದೆ ಆದರೆ ನಾವು ಇವತ್ತು ಸಹ ಎಸ್ ಐ ಟಿ ತನಿಖೆಯಲ್ಲಿ ಏನೇನು ಸಾಬೀತಾಗುತ್ತೋ ತಪ್ಪಿತಸ್ಥರು ಯಾರು ಅಂತ ಅದು ಆಗುತ್ತೋ ಅದಕ್ಕೆ ನಮಗೆ ಸ್ವಾಗತ ಅದು ಜೊತೆಗೆ ನನಗೆ ತುಂಬಾ ಇಡೀ ರಾಜ್ಯದ ಭಕ್ತರಿಗೆ ಒಂದು ನೋವು ಕೊಡುವಂತಹ ಸಂಗತಿ ಏನಂದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಸ್ಥಳ ಅಂದ್ರೆ ಧರ್ಮಸ್ಥಳ ನಮ್ಗೆಲ್ಲರೂ ಹಿಂದೂ ಹಿಂದೂ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಇವತ್ತು ಕೆಲವೇ ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ರೆ ನಾವಿವತ್ತು ಆ ಒಂದು ಏನು ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅನ್ನುವಂಥ ಇವತ್ತು ಏನು ಎಲ್ಲ ವಿಷಯಗಳು ಪ್ರಸ್ತಾಪ ಆಗ್ತಾ ಇದೆ ಅದು ನಿಲ್ಬೇಕು ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇದೆ ಹಾಗೂ ಏನು ಎಷ್ಟು ಜನ ಇದ್ದಾರೆ ಅವ್ರ ಬಗ್ಗೆ ಸಹ ತನಿಖೆ ಆಗ್ಬೇಕು ಅನ್ನೋದು ನಮ್ಮ ಹೋರಾಟ ನಾಳೆ ಹೊನ್ನಾಳಿಯಲ್ಲಿ ಬುಧವಾರ ಎಂಟನೇ ತಿಂಗಳು ಬುಧವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹೊನ್ನಾಳಿ ಹಿರೇಕಲ್ ಮಠದ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಎಲ್ಲ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸದ್ಭಕ್ತರು ಹಾಗೆಯೇ ತುಂಬ ಕಡೆಯಿಂದ ನಮಗೆ ಫೋನ್ ಕಾಲ್ ಬಂದಿದೆ ಹಲವಾರು ಎಲ್ಲ ಕಡೆಯಿಂದ ಬರ್ತಾರೆ ಅನ್ನುವಂಥ ಹರಿಯಾಣದ ಕಡೆಯಿಂದ ನೆಲೆಬೆಂಗಳೂರು ಶಿವಮೊಗ್ಗ ಆ ಕಡೆಯಿಂದ ಸಹ ಪಾತ್ರ ಭಕ್ತರು ಸೇರುವಂತಹ ನಿರೀಕ್ಷೆಯಿಂದ ಈ ತರ ಫೋನ್ ಕಾಲಲ್ಲಿ ಬರ್ತಾ ಇತ್ತು ಒಂದು ನಿಂತಲ್ಲಿ ನಾವು ಇವತ್ತು ಶಾಂತಿಯುತವಾಗಿ ನಾವು ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನು ಮೆರವಣಿಗೆ ಜೊತೆಗೆ ಬರೋದ್ರ ಜೊತೆ ಪೂಜಿಸಿ ನಾವು ಇಡೀ ತಾಲೂಕಿನ ಎಲ್ಲ ಭಕ್ತವೃಂದ ಇಲ್ಲಿ ಯಾರು ಸಹ ಒಬ್ಬ ವ್ಯಕ್ತಿ ಅಲ್ಲ ಇಡೀ ಸಾಮೂಹಿಕ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಧರ್ಮಸ್ಥಳದ ಭಕ್ತರು ಒಗ್ಗೂಡಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ತಾವೆಲ್ಲರೂ ಸಹ ಇದು ನಮ್ಮ ಮನದ ಮನವನ್ನ ಕೆಳಗಿದಂತಹ ಕಲಕಿದಂತಹ ಹೋರಾಟ ಆಗಿದೆ ನಮ್ಮ ಧರ್ಮವನ್ನ ಉಳಿಸ್ಬೇಕಾಗಿದೆ ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕಾಗಿದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನ ಹೋಲಾಡ್ಸಬೇಕಾಗಿದೆ ಅಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಭಕ್ತರು ಸೇರ್ಕೊಂಡು ಇವತ್ತು ಹದಿಮೂರನೇ ತಾರೀಕು ಬೆಳಗ್ಗೆ ಗಂಟೆಗೆ ಮಠದಿಂದ ಜಾತವನ್ನ ಪ್ರಾರಂಭ ಮಾಡ್ತಿದ್ದೀವಿ ಮೌನವಾಗಿ ಸಂಗೀತ ಮತ್ತು ಒಳ್ಳೆ ಮಂಜುನಾಥ ಸ್ವಾಮಿಯ ಗೀತೆಗಳನ್ನ ಹಾಕಿಕೊಂಡು ಯಾವುದೇ ಕಾನೂನು ವಿರುದ್ಧವಾಗಿ ನಡೆತಳಾರದಂಗೆ ಕಾನೂನನ್ನು ಗೌರವಿಸ್ತಾ ನಾವು ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ತಾಯಿಯರು ಹಿರಿಯರು ಭಕ್ತರು ಎಲ್ಲರೂ ಒಟ್ಟುಗೂಡಿ ಈ ಜಾತವನ್ನ ಮಾಡ್ತಾ ಇದ್ದೀವಿ ಈ ಜಾತ ಯಶಸ್ವಿ ಆಗಲಿ ಅಂತ ನಮ್ಮ ಹೊನ್ನಾಳಿ ಪ್ರಮುಖ ಮಾಧ್ಯಮದೂ ಸಹ ಈ ಸುದ್ದಿ ಆಗ್ಬೇಕು ಅದ್ರ ಜೊತೆಗೆ ಜಾತ ಮಠದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಂಭಾಗದಲ್ಲಿ ಬಂದಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯ ಹತ್ರ ಏನು ಏನೋ ಒಂದು ಮೂರೇ ಮೂರು ನಾಲ್ಕು ಜನ ಮಾತ್ರ ಈ ಉದ್ದೇಶವನ್ನ ಮಾತನಾಡಲಿದ್ದಾರೆ ಹಾಗಾಗಿ ಇದರಲ್ಲಿ ಎಲ್ಲ ಜಾತಿ ಭೇದ ಪಕ್ಷ ಎಲ್ಲವನ್ನೂ ಹೊರತುಪಡಿಸಿ ಯಾರೆಲ್ಲ ನಮ್ಮ ಧರ್ಮಸ್ಥಳದ ಬಗ್ಗೆ ಮಂಜುನಾಥ ಸ್ವಾಮಿಯ ಭಕ್ತರಿದ್ರೆ ಬರ್ಬಹುದು ಅನ್ನೋದನ್ನ ಕೇಳ್ತಾ ಸಂಗುಳಿ ಸ್ಟ್ಯಾಚ್ಯೂ ತಾಲೂಕಿನ ದಂಡಾಧಿಕಾರಿಗಳಿಗೆ ಏನು ಈ ನೋವು ನಮ್ಮ ಅಳಿವನ್ನ ತೋಡ್ಕೊಂಡು ಒಂದು ಮೆಮ್ ಕೊಡೋರಿದ್ದೀವಿ ಹಾಗಾಗಿ ನಾನು ಎಲ್ಲ ಪತ್ರಿಕಾ ಮೀಡಿಯಾದವರಿಗೆ ಮಾಧ್ಯಮದವರಿಗೆ ನನ್ನ ಕೈ ಮುಖ್ಯಂದ್ರೆ ನಾವು ಯಾವತ್ತೂ ಸಹ ಈ ರೀತಿಯ ಹೋರಾಟಗಳನ್ನ ನಾವು ಮಾಡಿರಲಿಲ್ಲ ಇವತ್ತು ಇದು ಈ ಹೋರಾಟ ನಮ್ಮ ಧರ್ಮಸ್ಥಳದ ಮಂಜಿನಾ ಆ ಹಿಂದೂ ಧರ್ಮಕ್ಕೆ ಬಂದಂತ ನೋವಿನೋಸ್ಕರಾಗಿ ನಾವೆಲ್ಲ ಒಬ್ಬ ಸೇರ್ಪಡೆ ಮಾಡ್ತಾ ಇದ್ವಿ ಯಶಸ್ವಿ ನಿಮ್ಮ ಈ ಮೂಲಕ ಪತ್ರಿಕಾ ಮಾಧ್ಯಮದ ಕೈ ಮುಂದಿ ಕೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಈ ಸಭೆಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಕಕ್ಕಿ ನಾಗರಾಜ್ ಅವರು ಹಾಗೇನೆ ಕಕ್ಕಿ ರಮೇಶಣ್ಣನವರು ಸರಣಿಮಲಿ ಮಂಜುನಾಥ್ ಅವರು ಹಾಗೇನೆ ಸಿದ್ದಣ್ಣನವರು ಮತ್ತು ಈಗ ಕುಮಾರಸ್ವಾಮಿ ಇರ್ಬೋದು ಲಿಂಗರಾಜ್ ಇರ್ಬೋದು ನಟರಾಜ್ ಇರ್ಬೋದು ಮತ್ತು ತುಂಬ ಜನ ಇಲ್ಲೂ ಸಹ ನಮ್ಮ ಎಲ್ಲ ಪತ್ರಿಕೆಯಲ್ಲೂ ಸಹ ನಮ್ಮ ಜೊತೆಗೆ ಇದ್ದಾರೆ ಹಾಗಾಗಿ ಅವರೆಲ್ಲರಿಗೂ ಸಹ ಎಲ್ಲರ ಸಾಕಾರ ಹೀಗೆ ಇರಲಿ ಯಾರ ವೈಯಕ್ತಿಕ ಅಲ್ಲ ಅನ್ನೋದನ್ನು ಹೇಳ್ತಾ ಎಲ್ಲರಿಗೂ ಸಹವಾಗಿ ಭಕ್ತಿಪೂರ್ವಕವಾಗಿ ಅಭಿನಂದನೆಗಳು ನಿಮಗೆಲ್ಲರಿಗೂ ಸಹ ಸ್ವಾಮಿ ಒಳ್ಳೇದು ಮಾಡಿ ಧನ್ಯವಾದಗಳು